ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಕೇಸ್ ಮಾಸ್ಕ್ ಮ್ಯಾನ್ ಆರೋಪಗಳೆಲ್ಲ ಸುಳ್ಳು ಅಂತ ಸ್ನೇಹಿತ ಹೇಳಿರುವಂತದ್ದು. ಮದ್ದೂರ್ನ ವೈದ್ಯನಾಥಪುರದ ರಾಜು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಈ ಒಂದು ಸ್ಟೇಟ್ಮೆಂಟ್ ಕೂಡ ಅಷ್ಟೇ ತುಂಬಾ ಸ್ಟ್ರಾಂಗ್ ಆಗಿ ಬಂದಿರುವಂತದ್ದು. ಯಾಕೆಂದ್ರೆ ಆ ಮಾಸ್ಕ್ ಮ್ಯಾನ್ ಇದಾನಲ್ಲ, ಆತ ರಾಜು ಅನ್ನುವಂಥ ವ್ಯಕ್ತಿ ಜೊತೆ ಸೇರಿ ಮಣ್ಣನ್ನ ಮಾಡ್ಲಾಗ್ತಾ ಇದ್ದಂಥದ್ರ ಬಗ್ಗೆ, ಹೂಳ್ತಾ ಇದ್ದಂಥದ್ರ ಬಗ್ಗೆ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದ. ಆ ರಾಜುನ ಕರೆಸಿ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ಳಾಗಿದೆ. ಸುಮಾರು 6 ಗಂಟೆಗಳ ಕಾಲ ವಿಚಾರಣೆ ಆಗಿರೋದು. ನನ್ ಜೊತೆ ರಾಜು ಹೆಣ ಉಳ್ತಾ ಇದ್ದ ಅಂತ ಹೇಳಿದ್ದ ಅನಾಮಿಕ. ಪೊಲೀಸರ ಅನುಮತಿ ಇಲ್ಲದೆ ಶವ ಸಂಸ್ಕಾರ ಮಾಡ್ತಾ ಇರ್ಲಿಲ್ಲ ನಾವು, ಎಲ್ಲವೂ ಕೂಡ ಲೀಗಲಿ ಯಾವ ರೀತಿಯಾಗಿ ಪ್ರೊಸೀಜರ್ ಇರ್ತಾ ಇತ್ತು, ಅನ್ಐಡೆಂಟಿಫೈಡ್ ಬಾಡಿಗಳನ್ನ ಅಲ್ಲಿ ಮಣ್ಣು ಮಾಡುವಂಥದ್ದು ಯಾವ ರೀತಿಯ ಪ್ರಕ್ರಿಯೆಗಳು ಇರಬೇಕಾಗಿತ್ತು ಅದನ್ನು ಪಾಲನೆ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಇವರು. ಮಾಸ್ಕ್ ಮ್ಯಾನ್ ಯಾಕೆ ಈ ರೀತಿ ಹೇಳ್ತಾ ಇದ್ದಾನೋ ಗೊತ್ತಿಲ್ಲ. ಈತ ಅನಾಥ ಶವಗಳ ಮೇಲಿನ ಚಿನ್ನಾಭರಣ ಕದಿತಾ ಇದ್ನಂತೆ, ಕಳ್ಳ ಅಂತೆ ಅವನು. ಯಾರೋ ಅವನಿಗೆ ದುಡ್ಡು ಕಾಸಿನ ಆಸೆಯನ್ನ ತೋರಿಸಿರ್ಬೇಕು. ಅನ್ನ ಹಾಕಿ ಸಾಕಿದವರ ಮೇಲೆ ಆರೋಪ ಮಾಡೋದು ಸರಿಯಲ್ಲ. ಮದ್ದೂರಿನ ವೈದ್ಯನಾಥಪುರದ ರಾಜು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆತನಿಗೆ ಯಾರೋ ದುಡ್ಡಿನ ಆಸೆಯನ್ನ ತೋರಿಸಿದ್ದಾರೆ, ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾನೆ. ಈ ಹಿಂದೆ ಸಾವನ್ನಪ್ಪಿರ್ತಾರಲ್ಲ, ಅವ್ರ ಬಾಡಿ ಮೇಲೆ ಇರುವಂತ ಚಿನ್ನಾಭರಣವನ್ನ ಕೂಡ ಕದಿತಾ ಇದ್ದ ಅನ್ನುವಂಥದ್ರ ಬಗ್ಗೆ ಆತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ.
ಪ್ರಕರಣ ಬಗ್ಗೆ ನಮಗೂ ಎಲ್ಲ ಎಂಕ್ವೈರಿ ಮಾಡಿದ್ರು ಸರ್. ನಮ್ಗೆ ಗೊತ್ತಿದ್ದು ಮಾತ್ರ 2 ಬಾಡಿ ಸಿಕ್ತು ಸರ್. ಅದು ಮುಖ ಇಕ ಏನು ಕಂಡುಹಿಡಿಯೋಕ್ಕಾಯ್ತಲ್ಲ, ಏನಿಲ್ಲ. ಒಂದು ಜೆಂಟ್ಸು, ಒಂದು ಲೇಡೀಸು. ಪೊಲೀಸ್ನವ್ರು ಬರ್ತಾರೆ, ಡಾಕ್ಟ್ರವರು ಬರ್ತಾರೆ, ನಮ್ಮ ಮಾಹಿತಿ ಕಚೇರಿಯವ್ರು ಬರ್ತಾರೆ. ಅವ್ರು ಬಂದಾಗ ಅವ್ರಿಗೆ ಹೇಳ್ತೀವಿ. ಅವ್ರು ಬಂದು ಅವ್ರು ನಮ್ಮ ಮನೆಗೆ ಬಂದು ಕರೀತಾರೆ, ರಾಜವ್ರು ಬನ್ನಿ ಈ ಥರ ಒಂದು ಬಾಡಿ ಐತೆ ಅಂದ್ಬಿಟ್ಟು. ಸರ್ ಯಾರ್ಯಾರು ಬರಲಿ ಅಂತ ನಾವು ಹೇಳ್ತೀವಿ. ಅವ್ರು ಬರ್ತಾರೆ. ಅವಾಗ ಅವ್ರು ಬಂದಾಗ ಎಲ್ಲೈತೆ ಅಂತ ಅಂದ್ಬಿಟ್ಟು ನಾವು ಹೋಗಿ ಹುಡುಕಿ ನೀರಲ್ಲಿ ತೆಗಿತೀವಿ. ಅದನ್ನೇನು ಮಾಡ್ತೀವಿ, ಪೋಸ್ಟ್ ಮಾರ್ಟಮ್ ಅಲ್ಲೇ ಇದು ಮಾಡಿ ಪ್ಯಾಕ್ ಮಾಡಿ ಅದನ್ನು ಆಂಬುಲೆನ್ಸ್ಗಳು ಬರ್ತದೆ, ಆಂಬುಲೆನ್ಸೆಲ್ಲ ಕೊಟ್ಟು ಕಳಿಸ್ಬಿಟ್ಟು. ಅದಕ್ಕೆ ಯಾರು ಇಲ್ವ ಅದಕ್ಕೆ.
ಓಕೆ.
ಅಣ್ಣ ತಮ್ಮದವ್ರು ಇಬ್ಬರು ಅದು.
ಹಾಂ.
ಈಗ ಮುಸ್ಕಾಗಿರೋನು ಇನ್ನೂ ಇದೆಲ್ಲ ಇಲ್ದಿರೋದೆಲ್ಲ ಸುಳ್ಳು ಹೇಳಿ ಪಾಪ ಎಲ್ಲರಿಗೂ ತೊಂದರೆ ಮಾಡ್ತಾರೆ ಸರ್.
ನಿಮ್ಮನ್ನೆಲ್ಲ ಯಾವ ರೀತಿ ನಡೆಸ್ಕೊಳ್ತಾ ಇದ್ರು?
ನಮಗೆಲ್ಲ ಏನಿಲ್ಲ ಸರ್. 3 ಟೈಮ್ ನಾವು ಊಟಿಗೆ ಅಲ್ಲಿಗೆ ಹೋಗ್ತಾಯಿದ್ದು. ನಮ್ಮ ಕೆಲಸ ಆಯಿತು, ನಾವಾಯಿತು, ದೇವಸ್ಥಾನ ಭಾಗದಲ್ಲಿ ಕಸ ಗುಡಿಸ್ತಾ ಇದ್ದು ಬರ್ತಾಯಿದ್ದೋ ನಾವು. ಬದ್ದಿ ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು. ಮಾಹಿತಿ ಕಚೇರಿ ಬಂದು ಕರೆದ್ರೆ ಈ ಥರ ಅಂತ ಸರ್, ನೈಟಿಗೆ ಯಾರು ನಾವು ಬರೋಲ್ಲ, ಏನಾದ್ರು ಬೆಳಗ್ಗೆ ಟೈಮ್ ಬನ್ನಿ, ಪೊಲೀಸರು ಬರಲಿ, ಡಾಕ್ಟ್ರು ಬರಲಿ, ನಮ್ಮ ಮಾಹಿತಿ ಕಚೇರಿ ಬರಲಿ, ಬಂದಾಗ ನಾವು ತಕ್ಕೊಡ್ತೀವಿ ಸರ್. ಅಲ್ಲಿ ಗಂಟ ನಾವು ಮುಟ್ಟಕ್ಕೆ ಹೋಗಲ್ಲ ಅಷ್ಟೇ ಸರ್.
ಈಗ ಅವ್ರು ಮಾಡಿರೋ ಆರೋಪ ಎಲ್ಲ ಸುಳ್ಳು ಅಂತ ಹೇಳ್ತೀರಾ?
ಅದು ಕರೆಕ್ಟ್ ಸರ್. ಅದು ಸುಮ್ಮನೆ ಇಲ್ದಿರೋದೆಲ್ಲ ಹೇಳಿ ಸಮ ಅವ್ರು ದನಗಳಿಗೆ ಯಾಕೆ ಸಮ ಇದು ಮಾಡಬೇಕು? 3 ಟೈಮ್ ಅವ್ರದ್ದು ಅನ್ನ ತಿನ್ಕೊಂಡು ಅನ್ನ ಕೈ ತುಂಬ ಸಂಬಳ ಇಸ್ಕೊಂಡು ಎಲ್ಲ ಅವ್ರ ಅಣ್ಣ ತಮ್ಮಂದಿರು 4 ಜನ ಮನೇಲಿ ಕೆಲಸ ಮಾಡ್ಕೊಂಡಿದ್ರು. ಈಗ ಅವ್ರ ಮೇಲೆ ಅಪರಾಧ ಬರ್ಸ್ರೆ ತಪ್ಪಲ್ವಾ ಸರ್ ಇದು?
ಈ ಅತ್ಯಾಚಾರ ಆ ಥರ ಏನೂ ಆಗಿಲ್ಲ ಅಲ್ಲಿ?
ಅದೆಲ್ಲ ಏನೂ ಇಲ್ಲ ಸರ್. ನಮಗೆ ಗೊತ್ತಿದ್ದ ಮಟ್ಟಿಗೆ 7-8 ವರ್ಷ ನಾವು ಮಾಡಿದ್ದೀವಿ ಸರ್. ಆ ಥರ ಏನೂ ಇಲ್ಲ ಸರ್. ಆ ಥರ ಪ್ರಕರಣ ಬಗ್ಗೆ ನಮಗೂ ಎಲ್ಲ ಎಂಕ್ವೈರಿ ಮಾಡಿದ್ರು ಸರ್.
ನಮ್ಮ ಮದ್ದೂರಿನ ರಾಜು ಯಾರು ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ, ಧರ್ಮಸ್ಥಳದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತ ರಾಜು ಕೆಲಸ ಬಿಟ್ಟು ಬಂದಿದ್ ಯಾಕೆ ಗೊತ್ತಾ? ಹಾಗಾದ್ರೆ ರಾಜು ಅಲ್ಲಿಂದ ಕೆಲಸವನ್ನ ಈತನು ಕೂಡ ಬಿಟ್ಟು ಬಂದಿರುವಂಥದ್ದು. ಹಾಗಾದ್ರೆ ಯಾವ ಕಾರಣಕ್ಕೋಸ್ಕರ ಕೆಲಸವನ್ನ ಬಿಟ್ಟು ಬಂದಿದ್ದು? ಯಾಕಂದ್ರೆ ಅನಾಮಿಕಾ ರಾಜು ಜೊತೆ ಸೇರಿ ಶವನ್ನ ಹೂಳ್ತಿದ್ದೆ ಅಂತ ಹೇಳಿದ್ನಲ್ಲ, ಸೊ ನಂತರ ಈ ರಾಜುನನ್ನ ಕೂಡ ಕರೆದು ವಿಚಾರಣೆಯನ್ನ ಮಾಡ್ಲಾಯ್ತು. ವಿಚಾರಣೆಯ ಸಂದರ್ಭದಲ್ಲಿ ಎಲ್ಲವೂ ಕೂಡ ಲೀಗಲಿ ಪ್ರೊಸೀಜರ್ ಪ್ರಕಾರ ಮಾಡ್ಲಾಗ್ತಾ ಇತ್ತು. ಆತ ದುಡ್ಡಿನ ಆಸೆಗೋಸ್ಕರ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾನೆ ಅಂತ ಕೂಡ ಹೇಳಿದಾರಂತೆ. ರಾಜು ಯಾರು ಅಂತ ನೋಡೋದಾದ್ರೆ, ರಾಜು ಬಗ್ಗೆ ಸ್ವತಃ ರಾಜು ಹೇಳಿದ ಮಾತು, 6-7 ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಂತ ಧರ್ಮಸ್ಥಳದಲ್ಲಿ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲೇ ಶಿಕ್ಷೆಯನ್ನ ಅನುಭವಿಸಿದ್ದಂತೆ ಈತ. ಸುಮಾರು 7ರಿಂದ 8 ವರ್ಷ ಧರ್ಮಸ್ಥಳದಲ್ಲಿ ಕೆಲಸವನ್ನ ಮಾಡಲಾಗಿತ್ತು. ಅನಾಮಿಕನ ಜೊತೆ ಸ್ವಚ್ಛತೆ ಕೆಲಸವನ್ನ ಮಾಡ್ತಾ ಇದ್ದಂತ ರಾಜು ಆಗ ಪ್ರಕರಣವೊಂದರಲ್ಲಿ 6ರಿಂದ 7 ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದ. ಜೈಲು ಶಿಕ್ಷೆ ಅನುಭವಿಸಿ ಊರು ಸೇರ್ಕೊಂಡಿರುವಂತದ್ದು ರಾಜು ಮತ್ತೆ ಧರ್ಮಸ್ಥಳಕ್ಕೆ ಹೋಗೇ ಇಲ್ವಂತೆ. ಜೈಲಿಗೆ ಹೋಗ್ ಬಂದ ಬಗ್ಗೆ ಸ್ವತಃ ರಾಜು ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಏನಕ್ಕೆ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವರು?
ಅದನ್ನ ಏನಕ್ಕಂತ ಗೊತ್ತಾಯ್ತಲ್ಲ, ಅದು ದುಡ್ಡು ಕಾಸು ಏನಕ್ಕಂತ ಒಂದು ಗೊತ್ತಾಯ್ತಲ್ಲ ಸರ್. ಅದು ಆದರೆ ಭಾಳ ತಪ್ಪು ಸರ್ ಮಾಡ್ತಾ ಇರೋದು ಇದು. ಒಂದು 10 ವರ್ಷ ಆಯಿತು ಸರ್ ಇದು ಕೆಲಸ ಬಿಟ್ಟು.
ಏನಕ್ಕೆ ಬಿಟ್ರಿ?
ಸರ್? ನಂದೇ ಯಾವುದೋ ಒಂದು ಕೇಸ್ ಆಗಿತ್ತು. ಆ ಕೇಸ್ಗೋಸ್ಕರ ನಾನು ಒಳಗೊಂಟೋದೆ. ನಾನು ಅಲ್ಲಿ ಒಂದು 7 8 6 6 7 ವರ್ಷ ನಾನು ಅಲ್ಲಿ ಒಳಗಿದ್ದೆ. ಆಮೇಲೆ ನಾನು ಬಂದು ಇಲ್ಲಿ ಊರಿಗೆ ಸೇರ್ಕೊಬಿಟ್ಟೆ ಸರ್. ನಾನು ಅಲ್ಲಿಂದ ಬಂದು ಇಲ್ಲಿ ಕೆಲಸ ಸೇರಿಕೊಂಡೆ.
ಮತ್ತೆ ಅಲ್ಲಿ ಹೋಗಿಲ್ಲ ನೀವು?
ಇಲ್ಲ ಸರ್.
ಏನಕ್ಕೆ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವರು?
ಅದನ್ನ ಏನಕ್ಕಂತ ಗೊತ್ತಾಯ್ತಲ್ಲ, ಅದು ದುಡ್ಡು.